ನಾಡಿನುದ್ದಕ್ಕೂ ಧಮ್ಮದ ದೀಪ ಹಚ್ಚಿದ ಬುದ್ಧಘೋಷ ದೇವೇಂದ್ರ ಹೆಗಡೆ ಅವರಿಗೆ ಭಾವಪೂರ್ಣ ನಮನಗಳು. ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಪರಿಶಿಷ್ಟ, ಉಪಜಾತಿ ಕಾಲಂನಲ್ಲಿ ಹೊಲೆಯ, ಮಾದಿಗ, ಇತರೆ. ಈ ತರ ಬರೆಸುವುದರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ ಎಂದ ಜ್ಞಾನಪ್ರಕಾಶ ಸ್ವಾಮೀಜಿಗಳು. ಉರಿಲಿಂಗ ಪೆದ್ದಿ ಮಠದ ಜ್ಞಾನಪ್ರಕಾಶ ಸ್ವಾಮೀಜಿಗಳಿಂದ ಸ್ಪಷ್ಟನೆ. ಇಂದು ನಡೆಯುತ್ತಿರುವ ಜಾತಿ ಗಣತಿಯಲ್ಲಿ ಏನು ನಮೂದು ಮಾಡಬೇಕು ಎಂದು ಗೊಂದಲದಲ್ಲಿದ್ದ ರಾಜ್ಯದ ಅಸ್ಪೃಶ್ಯರು ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಿ ಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಜಾತಿ ನಮೂದಿಸಬೇಕು. ಈ ಸಮಸ್ಯೆ ಪರಿಹಾರಕ್ಕಾಗಿ ನಿನ್ನೆಯಿಂದ ಸುದ್ದಿ ಬಿತ್ತರಿಸುತ್ತಿದ್ದ ಸಂಘರ್ಷ ನ್ಯೂಸ್ ಕರ್ನಾಟಕ. ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ನೊಂದಿಗೆ ಮಾತನಾಡಿದ ಜ್ಞಾನ ಪ್ರಕಾಶ ಸ್ವಾಮೀಜಿಗಳು.
ಗುರುಗಳೇ, ಜೈ ಭೀಮ್, ನಮೋ ಬುದ್ಧಾಯ ರೀ.
ಹಲೋ,
ಜೈ ಭೀಮ್, ಜೈ ಭೀಮ್ ಗುರುಗಳೇ.
ಜೈ ಭೀಮ್, ಜೈ ಭೀಮ್ ಹೇಳ್ರಪ್ಪ, ಜೈ ಭೀಮ್.
ಯಮನಪ್ಪ ಇದೀನಿ ರೀ, ಜಮಖಂಡಿಂದ ಗುರುಗಳ್ರಿ.
ಗೊತ್ತಾಯ್ತು ಗೊತ್ತಾಯ್ತು ಹೇಳ್ರಪ್ಪ, ನಮ್ಮ ಮಾಧ್ಯಮ ಮಿತ್ರರು.
ಈಗ ಗುರುಗಳೇ, ಕರ್ನಾಟಕ ಜನತೆಯಲ್ಲಿ ದೊಡ್ಡ ಕನ್ಫ್ಯೂಸ್ ಅಂದ್ರೆ ಅದೇ ಈಗ ಧರ್ಮ ಅನ್ನೋ ಕಾಲಮ್ನಲ್ಲಿ ಬೌದ್ಧ ಅಂತ ಬರ್ಸ್ಬೇಕು, ಜಾತಿ ಅನ್ನೋ ಕಾಲಮಲ್ಲಿ ಪರಿಶಿಷ್ಟ, ಉಪಜಾತಿಯಲ್ಲಿ ಹೊಲೆಯ ಅಂತ ಬರ್ಸ್ಬೇಕು ಅಥವಾ ಚಲವಾದಿ ಅಂತ ಬರ್ಸ್ಬೇಕು ಅನ್ನೋದಿದೆ ರೀ ಗುರುಗಳ.
ಹ್ಞೂ ಹ್ಞೂ ಕರೆಕ್ಟ್ ಇದೆ.
ಆದರೆ ಕೆಲವೊಂದಿಷ್ಟು ಜನ ಇಲ್ಲ, ನಾವು ಬೌದ್ಧ ಅಂತ ಬರ್ಸಿದ್ರೆ ಅದಕ್ಕೆ ಕರ್ನಾಟಕದಲ್ಲಿ ಸರ್ಟಿಫಿಕೇಟ್, ಕಾಸ್ಟ್ ಸರ್ಟಿಫಿಕೇಟ್ ಆಗಲಿ ಅಥವಾ ಬೇರೆ ಸೌಲಭ್ಯಗಳು
ಇಲ್ಲ ಇಲ್ಲ ಇಲ್ಲ, ಎಲ್ಲ ಕಡೆ ಕೊಟ್ಟಿದ್ದಾರೆ. ನಮ್ಮ ಮೈಸೂರು ಕಡೆ ಕೊಟ್ಟಿದ್ದಾರೆ, ನಮ್ಮ ಕಡೆ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದಾರೆ. ಬೌದ್ಧ ಪರಿಶಿಷ್ಟ ಜಾತಿ ವಲಯ ಅನ್ನೋದು ಇದೆಯಲ್ಲ,
ಆಲ್ರೆಡಿ ಇದೆಯಾ ಗುರುಗಳ? ಆಲ್ರೆಡಿ ಕರ್ನಾಟಕದಲ್ಲಿ
ಇದೆ ಇದೆ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದಾರೆ.
ಅದಕ್ಕೆ ಒಂದು ನಿನ್ನೆ
ಎಲ್ಲ ಸವಲತ್ತುಗಳನ್ನು ತಗೊಳ್ತಾ ಇದ್ದಾರೆ. ನಮ್ಮಲ್ಲೇ ಮೈಸೂರು ಭಾಗದಲ್ಲೇ ಇದ್ದಾರೆ.
ಹ್ಞೂ ಹ್ಞೂ ರೀ ಗುರುಗಳ, ಹ್ಞೂ ರೀ ಗುರುಗಳ,
ಅದು ಏನಾಗಿದೆ, 2090ರದ್ದು ನೋಟಿಫಿಕೇಷನ್ನು ಇವರು ಇಲ್ಲಿ ಗೆಜೆಟ್ ಮಾಡಿ ಇವರು ಅಧಿವೇಶನದ ಸಂಪುಟದಲ್ಲಿ ಇಟ್ಟು ಮಾಡಬೇಕಾಗಿತ್ತು, ಇವರು ಮಾಡಲಿಲ್ಲ.
ಹ್ಞೂ ರೀ ಗುರುಗಳ,
ಅದಕ್ಕೆ ನಾವೇನು ಮಾಡಿದ್ವಿ, 2013, 16, 17ರಲ್ಲೆಲ್ಲ ಸುತ್ತೋಲೆ ಹೊಡ್ಸಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ ಸುತ್ತೋಲೆ ಇದೆ, ಅದೆಲ್ಲ ನಿಮಗೆ ಕಳಿಸ್ಕೊಡ್ತೀನಿ.
ಹ್ಞೂ ರೀ ಗುರುಗಳ, ಹ್ಞೂ ರೀ ಗುರುಗಳ,
ಅದರ ಪ್ರಕಾರನೇ ನಾವು ಆ ಸರ್ಟಿಫಿಕೇಟ್ ಪಡ್ಕೋಬೋದು. ಮತ್ತು ನಾಳೆನೂ ಒಂದು ಗೆಜೆಟ್ ಮಾಡಿಸ್ತಾ ಇದ್ದೀವಿ ಇದೇ ವಿಷಯಕ್ಕೆ.
ಹ್ಞೂ ರೀ ಗುರುಗಳ, ಹ್ಞೂ ರೀ ಗುರುಗಳ,
ಜನರಿಗೆ ಕನ್ಫ್ಯೂಸ್ ಆಗೋದು ಬೇಡ.
ಹ್ಞೂ ರೀ ಗುರುಗಳ.
ಧರ್ಮದ ಕಾಲಮಲ್ಲಿ ಬೌದ್ಧ ಬರೆದು, ಜಾತಿ ಕಾಲಮಲ್ಲಿ ಪರಿಶಿಷ್ಟ ಬರೆದು, ಉಪಜಾತಿ ಕಾಲಮಲ್ಲಿ ವಲಯ ಚಲವಾದಿ ಬರೆದವರಿಗೆ 1990 ಆ್ಯಕ್ಟ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಒಳಗೆ ಸೇರಿಸಿ ಇವರಿಗೆ ಆ ಸರ್ಟಿಫಿಕೇಟ್ ಕೊಡ್ಬೋದು ಅಂತಕ್ಕಂಥದ್ದನ್ನು ಇವತ್ತು ಒಂದು ಗೆಜೆಟ್ ಮಾಡಿಸ್ತೀವಿ.
ಹ್ಞೂ ಸರಿ ಗುರುಗಳ, ಅದೇ ಕನ್ಫ್ಯೂಸ್ ಆಗಿ ಕೆಲವೊಂದಿಷ್ಟು ಜನ ಇಲ್ಲ ಸಿಗಲ್ಲ ಮತ್ತೆ ಹೆಂಗ್ರಿ ಅಂತಂದ್ರು ನಾನು ಕೂಡ
ಇಲ್ಲ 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 ಇಲ್ಲ, ಹಂಗೇನಿಲ್ಲ. ಇದು ಮೀಸಲಾತಿ ಧರ್ಮಾಧಾರಿತ ಅಲ್ಲ, ಇದು ಜಾತಿ ಆಧಾರಿತ.
ಹ್ಞೂ ರೀ, ಹ್ಞೂ ರೀ ಗುರುಗಳು, ಹ್ಞೂ ರೀ ಗುರು, ಸರಿ ಗುರು.
ಜಾತಿ ಪಕ್ಕ ಬರದೇ ಬರೀತಾರಲ್ಲ ನೀವು.
ಹ್ಞೂ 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 ಹ್ಞೂ
ನೀವು ಬೌದ್ಧ ಅಂತ ಧರ್ಮದಲ್ಲೂ ಬರೆದು ಜಾತಿಲೂ ಬೌದ್ಧ ಬರೆದ್ರೆ ಮಾತ್ರ ನಿಮಗೆ ಅದು 2Aಗೆ ಹೋಗ್ಬಿಡ್ತದೆ.
ಹಾಂ ಹಾಂ ಗುರುಗಳು, ಹಾಂ ಗುರುಗಳು, ಹಾಂ ಗುರುಗಳು.
ನೀವು ಜಾತಿ ಒಳಗಡೆ ನಿಮ್ಮ ಜಾತಿ ಬರೋದ್ರಿಂದ ನಿಮ್ಗೆ ಯಾವುದೇ ತೊಂದರೆ ಆಗೋದಿಲ್ಲ.
ಸರಿ ಗುರು. ಅಂದ್ರೆ ಈಗ ಇದೇ ಥರ ರೀ, ಮುಂಬೈ ಮಹಾರಾಷ್ಟ್ರದಲ್ಲಿ ಒಂದು 28 ಲಕ್ಷ ಜನ ಇದೇ ಥರ ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ ಅನ್ನುವಂಥದ್ದು ಒಂದು ಮಾಹಿತಿ ಇದೆ ರೀ.
ಹಾಂ, ಇಲ್ಲ ಇಲ್ಲ, ಅದು ಸುಳ್ಳು ಸರ್, ಅವೆಲ್ಲ ಸುಳ್ಳು.
ಹಾಂ,
ಮಹಾರಾಷ್ಟ್ರದಲ್ಲಿ ಪಕ್ಕ ಎಲ್ಲ ಎಲ್ಲ ಬುದ್ಧಿಸ್ಟು ಎಲ್ಲ ನಿಮಗೆ ಗೊತ್ತಲ್ಲ, ನೀವೆಲ್ಲ ಸುತ್ತಾಡಿ ಬಂದಿದ್ದೀರಿ.
ಅದೇ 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 ಗುರುಗಳು. ಈಗ ಕೆಲವೊಬ್ರು ಇಲ್ಲಿ ಬೆಳಗಾಂ ಭಾಗದಲ್ಲಿ ರೀ ಒಬ್ರು ನನಗೆ ಕಮೆಂಟ್ ಮಾಡಿದ್ರು, ನಮ್ಮ ತಮ್ಮ ಪೊಲೀಸ್ ಆಗಿದ್ದಾನೆ, ಬಟ್ ಅಲ್ಲಿ ಬುದ್ಧ ಅಂತ ಬೌದ್ಧ ಅಂತ ಧರ್ಮದ ಕಾಲಮಲ್ಲಿ ಬರ್ದಿರೋದ್ರಿಂದ ಅವ್ರಿಗೆ ಪ್ರಮೋಷನ್ ಆಗ್ತಾ ಇಲ್ಲ, ಅದರಿಂದ ತುಂಬಾ ತೊಂದರೆ ಆಗ್ತಾ ಇದೆ ಅನ್ನೋ ಅಂತ.
<laughs> ಹಾಂ ಹಾಂ ಹಾಂ. ಏ ಇಲ್ಲ ಇಲ್ಲ, ಸುಮ್ಮನೆ ಹಂಗೆ ಈ RSSನ ಪ್ಯಾಕೇಜ್ ಪಡ್ಕೊಂಡಿರ್ತಾರೆ ನೋಡಿ, RSS ಪ್ಯಾಕೇಜ್ನವರು ಇವರು ಈ ಥರ ಮಾಡ್ತಿರೋದು.
ಹ್ಞೂ ರೀ ಗುರುಗಳು, ಹ್ಞೂ ರೀ ಗುರು. ಸರಿ ಗುರುಗಳು, ಸರಿ.
ಯಾರ್ಯಾರು RSSಯಿಂದ ಪ್ರಭಾವಿತರಾಗಿದ್ದಾರೆ, ಈಗ ಉದಾಹರಣೆಗೆ ನಮ್ಮಲ್ಲೂ ಒಂದಷ್ಟು ಜನ ಕಾಮೆಂಟ್ ಹಾಕಿದ್ರು.
ಹ್ಞೂ ರೀ ಗುರುಗಳು, ಹ್ಞೂ ರೀ ಗುರುಗಳು.
ನಾನು ಅವ್ರಿಗೆ ಕೇಳಿದೆ, ಆಯ್ತಪ್ಪ ನಾವು ಬೌದ್ಧ ಬರೆಯೋದು ಬೇಡ, ನಾವು ಅಂಬೇಡ್ಕರ್ ಋಣ ತೀರ್ಸೋದು ಬೇಡಪ್ಪ, ಆಯಿತು ನೀನೇ ಹೇಳಪ್ಪ ಅದೇನು ಬರೀಬೇಕು ಅಂದ್ರೆ ಉತ್ತರ ಇಲ್ಲ.
ಹಾಂ ಅದೇ ರೀ ಗುರುಗಳು, ಅದೇ ರೀ ಗುರುಗಳು,
ಅಲ್ಲ ಆಯ್ತು, ಈಗ ಮೊನ್ನೆ ಅಲ್ಲಿ ನನಗೆ ಪ್ರಶ್ನೆ ಕೇಳಿದ್ರು, ಹೌದು ಬೌದ್ಧ ಧರ್ಮ ಬರೆದ್ರೆ ನಿಮಗೆಲ್ಲ ಹೊರಟೋಯ್ತದಪ್ಪ, ಆಯ್ತಪ್ಪ ಏನು ಬರೀಬೇಕು ಹೇಳಿ ಹೋಗಲಿ ಅಂದೆ.
ಅದೇ ಗುರುಗಳು, ಹ್ಞೂ ರೀ.
ಇಷ್ಟು ವರ್ಷ ನೀವು ಬಾಬಾ ಸಾಹೇಬ್ರಿಗಿಂತ ಪಂಡಿತರ ನಾವು, ಅವ್ರಿಗಿಂತ ಜ್ಞಾನಿಗಳ ನಾವು, ಅವರೇ ನಾವು ಬೌದ್ಧ ಧರ್ಮ ಇದು ನಮ್ಮ ಧರ್ಮ, ನಮ್ಮ ಮೂಲ ಧರ್ಮ ಇದು ಅಂತ ಹೇಳಿದ್ಮೇಲೆ ನಾವು ಅವ್ರನ್ನ ಪ್ರಶ್ನೆ ಮಾಡ್ತೀವಿ ಅಂದ್ರೆ ನಾವು ನಮ್ಮ ತಾಯಿಗೆ ನಾವು ಪ್ರಶ್ನೆ ಮಾಡ್ದಂಗಲ್ವಾ, ನಮ್ಮ ಹೆತ್ತ ತಾಯಿಗೆ ನಾವು ಪ್ರಶ್ನೆ ಮಾಡ್ದಂಗಲ್ವಾ, ನಮ್ಮ ಅಪ್ಪ ಯಾರು ಅಂತ.
ಹೌದು ಹೌದು ಗುರುಗಳು, ಹೌದು. ಸಾಧ್ಯನೇ ಇಲ್ಲ ಗುರುಗಳು, ಹೌದು ರೀ. ಹ್ಞೂ, ಖಂಡಿತ ಖಂಡಿತ ಗುರುಗಳು. ಅದಕ್ಕೆ ರೀ, ಹೌದು ಗುರುಗಳು, ಅದಕ್ಕೆ ನಾವು ಅದನ್ನು ಕ್ಲಿಯರಿಫಿಕೇಶನ್ ಮಾಡ್ಕೋಬೇಕಂತ ತಮ್ಗೆ ಫೋನ್ ಮಾಡಿದ ಗುರುಗಳು ನಿನ್ನಿಂದ.
ಕರೆಕ್ಟ್ ಇದೆ, ಕರೆಕ್ಟ್ ಇದೆ, ನಿಮ್ಮದು ಕರೆಕ್ಟ್ ಇದೆ.
ಹ್ಞೂ
ನೀವು ಅದನ್ನು ಕರೆಕ್ಟಾಗಿ ಎಲ್ಲ ಕಡೆ ಹಾಕಿ ಧರ್ಮದ ಕಾಲಮಲ್ಲಿ. ಆಮೇಲೆ ಇನ್ನೊಂದು ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣ ಯಾರ ಮೇಲೆ ಇದೆಯೋ ಅವ್ರು ಬರೀರಿ.
ಹ್ಞೂ ರೀ ಗುರು, ಹ್ಞೂ ರೀ ಗುರುಗಳು.
ಏ ಇಲ್ಲಪ್ಪ ನಮ್ಗೆ ಅಂಬೇಡ್ಕರ್ ಋಣ ಇಲ್ಲ ಅಂದ್ರೆ ಅವ್ರು ಇಷ್ಟ ಬಂದದ್ದು ಬರ್ಕೊಳ್ಳಿ, ನಾವು ಒತ್ತಾಯ ಮಾಡೋದು ಬೇಡ.
ಸರಿ ಗುರುಗಳು, ಸರಿ ಗುರುಗಳು.
ಧರ್ಮದ ವಿಷಯದಲ್ಲಿ ಪ್ರೆಸರೆನ್ಸ್ ಮಾಡೋದು ತಪ್ಪು ಮಾಧ್ಯಮದ ಮಿತ್ರರೇ, ನಮ್ಮ ಗುಣದಾಳವರೇ.
ಹ್ಞೂ ರೀ ಗುರುಗಳು,
ಧರ್ಮನ ಅವ್ರಿಗೆ ಬಿಟ್ಬಿಡೋಣ.
ಹ್ಞೂ ರೀ ಗುರುಗಳು.
ನಾವು ದಾಖಲಾತಿನಲ್ಲಿ ಬೌದ್ಧ ಅಂತ ಯಾಕೆ ತೋರಿಸ್ಬೇಕು ಅಂತಿದ್ದೀವಿ ಅಂದರೆ, ಬಾಬಾ ಸಾಹೇಬ್ ಋಣ ನಮ್ಮ ಮೇಲೆ ಇದೆಯಲ್ಲ, ಅವ್ರು ನಮಗೆ ಲಾಸ್ಟಲ್ಲಿ ಅದನ್ನೇ ಹೇಳಿದಾರಲ್ಲ, ಆ ಉದ್ದೇಶಕ್ಕೆ ಬೌದ್ಧ ಧರ್ಮ ಅಂತ ಬರೀರಿ.
ಹೌದು ಗುರುಗಳು, ಹೌದು ಗುರುಗಳು, ಹೌದು ಗುರುಗಳು, ಹ್ಞೂ ರೀ ಗುರುಗಳು. ಹ್ಞೂ,
ಜಾತಿ ಬಂದಾಗ ಪರಿಶಿಷ್ಟ ನೀವು ಹೇಳ್ದಂಗೆ ಕರೆಕ್ಟ್ ಇದೆ, ಉಪಜಾತಿನಲ್ಲಿ ಛಲವಾದಿ ವಲಯ ಕರೆಕ್ಟ್ ಇದೆ.
ಸರಿ ಗುರುಗಳು, ಸರಿ ಗುರು.
ಇದು ಭಾಳ ಸ್ಪಷ್ಟವಾಗಿದೆ. ನಿಮಗೆ ಇತ್ತೀಚಿನ ಕ್ಯಾಬಿನೆಟ್ ನಾಳೆ ನಾಳಿದ್ರಲ್ಲಿ ಒಂದು ಆದೇಶ ಮಾಡಿಸ್ತಾ ಇದ್ದೀವಿ, ಆ ಕಾಪಿನೂ ನಿಮ್ಗೆ ಹಾಕ್ಬಿಡ್ತೀವಿ, ಯಾರೂ ಪ್ರಶ್ನೆ ಮಾಡಲ್ಲ ಆಗ.
ಹ್ಞೂ ರೀ ಗುರುಗಳು. ಸರಿ ಗುರು. ಕೊನೆಯದಾಗಿ ಗುರುಗಳು, ಈಗ ರಾಜ್ಯದ ಜನತೆಗೆ ಇವತ್ತಿಂದ ಸ್ಟಾರ್ಟ್ ಆಗುವಂತಹ ಈ ಒಂದು ಏನು ಇದನ್ನಿದೆ ರೀ, ಇದಕ್ಕೆ ಯಾವ ಯಾವ ರೀತಿ ಬರ್ಸ್ಬೇಕಂತ ಹೇಳ್ತೀರಿ ಗುರುಗಳು ನೀವು? ಕ್ಲಿಯರಿಟಿ.
ಹೇಳ್ಬಿಡ್ತೇನೆ ನಾನು. ಇವತ್ತಿನ 2025ರಲ್ಲಿ ಇವತ್ತೇನು ಸೆಪ್ಟೆಂಬರ್ 22ನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥ ಏನು ಇವತ್ತು ಸೆನ್ಸಸ್ ಇದೆ, ಬ್ಯಾಕ್ವರ್ಡ್ ಕ್ಲಾಸ್ ಸೆನ್ಸಸ್ಸು, ಅದರಲ್ಲಿ ಧರ್ಮದ ಕಾಲಮ್ನಲ್ಲಿ ಬೌದ್ಧ ಅಂತ ಬರೀಬೇಕು. ಜಾತಿ ಕಾಲಮ್ ಬಂದಾಗ ಪರಿಶಿಷ್ಟ ಜಾತಿ, ಅದರಲ್ಲಿ ಏನಾದ್ರು ಉಪಜಾತಿ ಅಂತ ಏನಾದ್ರು ಇದ್ದರೆ ಅದನ್ನು ಛಲವಾದಿ ಅಥವಾ ವಲಯ ಅಂತ ಬರೆದ್ರೆ ಯಾವುದೇ ತಪ್ಪಿರಲ್ಲ. ಇದನ್ನು ಸ್ಪಷ್ಟವಾಗಿ ಬರೆದ್ರೆ ಯಾವುದೂ ಸಮಸ್ಯೆ ಆಗಲ್ಲ ಅಂತ ನಾನು ನಮ್ಮ ನಾಡಿನ ಜನರಿಗೆ, ನಮ್ಮ ಸಮುದಾಯದ ಜನರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಂ, Okay, Jai Hind, Jai.
ಓಕೆ ಓಕೆ ಬನ್ನಿ. Thank you, thank you Guru. Jai Jai.